ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರೇ, ಹೋರಾಟಗಾರರೇ, ಸ್ವಾಭಿಮಾನಿ ನಾಗರಿಕರೇ, ತಮ್ಮೆಲ್ಲರಿಗೂ ವಂದೇ ಮಾತರಂ. ಇವತ್ತಿನ ದಿವಸ ಈ ಬೃಹತ್ ಸಮಾವೇಶದ ಬಗ್ಗೆ ಮಾತಾಡಬೇಕಂದ್ರೆ ನೀವು ಹಸುವಾಗ್ಯಾವ ಮಾತಾ ಹಸುದ ಹೊಟ್ಟೆಗೆ ಬುದ್ಧಿ ಹೇಳಿದ್ರೆ ಮೂರ್ಖತನ ಆಗ್ತದಂತ ಒಂದು ಗಾದೆ ಮಾತದ. ಹಸುದ ಹೊಟ್ಟೆಗೆ ಬುದ್ಧಿ ಹೇಳಲಿಕ್ಕೆ ಹೋಗಬಾರ್ದು, ಅವ್ರಿಗೆ ಊಟ ಕೊಡಬೇಕಾಗ್ತದೆ. ಆದ್ರ ಸಹಿತ ನಮ್ಮ ಅಧ್ಯಕ್ಷರ ಅಪ್ಪಣೆ ಆಗ್ಯದ, ಒಂದೆರಡು ಮಾತಾಡ್ಬೇಕಂಥೇಳಿ. ಆದ್ಮೇಲೆ ಕನ್ನಡ ಹೋರಾಟಗಾರರಂದರೆ ಮೈ ಜುಮ್ ಅಂತದೆ. ನನಗೆ ಯಾಕೆ ಸಂತೋಷ ಆಗ್ತದೆ ಎಲ್ಲಕ್ಕಿಂತ ಹೆಚ್ಚಿಗೆ ಅಂದರೆ, ನಾನು ಇಲ್ಲಿ ಮೊಟ್ಟ ಮೊದಲು ಕನ್ನಡ ಹೋರಾಟ ಪ್ರಾರಂಭ ಮಾಡಿದಾಗ ಐದು ಜನರು ಸಿಗ್ತಿದ್ದಿಲ್ಲ. ಯಾವ್ದಾರು ಒಂದು ಬೋರ್ಡಿಗೆ ಮಸಿ ಬಳಿಬೇಕಂದ್ರೆ ಒಂದು ಕೈದಾಗ ಮಸೀದಿ ಬೋರ್ಡ್ ಇಟ್ಕೋಬೇಕು, ಮತ್ತೊಂದು ಒಳಗೆ ಘೋಷಣೆ ಹಾಕೋತ ಹೋಗಬೇಕು. ಇಲ್ಲಿ ಕೆಲವು ಜಿಲ್ಲಾಧಿಕಾರಿಗಳು ಬರ್ತಿದ್ರು ಮೊದಲು, ಅವರೆಲ್ಲ ಉತ್ತರ ಭಾರತದವರು, ಜಾರ್ಖಂಡ್ದವರು. ಅವ್ರು ಬಂದಮೇಲೆ ಯಾ ಪರ್ವ ಪಾಗಲ ವಾಲಿ ಕನ್ನಡ ಕನ್ನಡ ಬೋಲ್ತಾ ಫಿರ್ತಾ ಅಂತ ಹೇಳ್ತಿದ್ರು. ನಾನು ಅವ್ರಿಗೆ ಎಂದೂ ಡಿ ಸಿ ಅಂತ ಬರೆದಿಲ್ಲ ನನ್ನ ಪತ್ರಿಕೆದಾಗ, ಜಿಲ್ಲೆಯ ಒಬ್ಬ ಹಿರಿಯ ಸೇವಕ ಅಂತೇಳಿ ಬರೀತಿದ್ದೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ನಿಮಗಂದರೆ, ಕನ್ನಡ ಹೋರಾಟ ಕನ್ನಡಿಗರಿಗೆ ಹೊಸದೇನಲ್ಲ. ಮತ್ತೊಂದು, ನಮಗೆ ಹಿಂದುಳಿದಿದ್ದ ಭಾಗ ಹಿಂದುಳಿದಿದ್ದ ಭಾಗ ಅಂತ ಹೇಳ್ತಾರೆ. ನಾವು ಹಿಂದುಳಿದವರು ಅಲ್ಲ, ಇದು ಒಂದು ನೆನ್ಪಿಟ್ಕೋಬೇಕು. ನಾವು ನಾವು ಯಾವುದ್ರಲ್ಲೇನೂ ಹಿಂದಿಲ್ಲ, ನಿರ್ಲಕ್ಷಿಸಲ್ಪಟ್ಟವರಿದ್ದೀವಿ. ನಮ್ಮಲ್ಲಿ ಸಂಗೀತದಲ್ಲಿ ಮುಂದಿದ್ದಾರೆ, ವಿಜ್ಞಾನದಲ್ಲಿ ಮುಂದಿದ್ದಾರೆ, ಜ್ಞಾನದಲ್ಲಿ ಮುಂದಿದ್ದಾರೆ, ರೊಕ್ಕದಾಗ ಮುಂದಿದ್ದಾರೆ, ಶಕ್ತಿದಾಗ ಮುಂದಿದ್ದಾರೆ, ವಿದ್ಯಾರ್ಥಿಗಳು ಓದೋದ್ರಾಗ ಮುಂದಿದ್ದಾರೆ. ಆದರೆ ನಮಗೆ ಸವಲತ್ತಿಲ್ಲ. ಇದಕ್ಕೆ ಕಾರಣ ಏನು? ನಮ್ಮ ಪ್ರತಿನಿಧಿಗಳು ತಪ್ಪು. ಸ್ಪಷ್ಟವಾಗಿ ನಾನು ಹೇಳ್ತೀನಿ, ಯಾರು ಟೀಕೆ ಅಂತಲ್ಲ. ಅವ್ರು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು. ಇವರು ನಾವು ಹಿಂದುಳಿದವರು ಅಂಥೇಳಿ ಹಿಂದುಳಿದವ್ರ ಕೋಟಾದಾಗ ಮಂತ್ರಿ ಹಾಕೋತ್ ಹೋಗ್ಯಾರ, ಎಮ್ ಎಲ್ ಎ ಹಾಕೋತ್ ಹೋಗ್ಯಾರ, ಮಿನಿಸ್ಟ್ರ್ ಹಾಕೋತ್ ಹೋಗ್ಯಾರ. ಹಿಂದುಳಿದವ್ರು ಅಂತ ಹೇಳ್ಕೊತ ಹೋಗಿ ನಮ್ಗೆ ಹಿಂದೆ ಇಟ್ಟಾರ. ನಾವು ಜಾಗೃತರಾಗಬೇಕು. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಾವು ಎಂದೂ ಹಿಂದುಳಿದವರಲ್ಲ. ಈಗ ಮೊನ್ನೆ ತಾನೇ ಒಂದು ಎರಡು ಮೂರು ದಿವಸದಾಗ ಈಶ್ವರ್ ಖಂಡ್ರೆ ಅವರು ಈ ಭಾಗದ ಇದಕ್ಕೆ ಒಂದು ಸಚಿವಾಲಯ ಹೊಸದಾಗಿ ಮುಖ್ಯಮಂತ್ರಿಯವರು ಘೋಷಣೆ ಮಾಡ್ಯಾರಂದರು. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದರೆ ಮುಖ್ಯಮಂತ್ರಿಯವರು ಕನಿಷ್ಠ ಇಷ್ಟು ವರ್ಷ ಆದಮೇಲಾದರೂ ಈ ಭಾಗ ನೆನಪಾಗಿದೆಯಲ್ಲ, ಅದಕ್ಕಾಗಿ ನಾವು ಧನ್ಯವಾದ ಹೇಳಲೇಬೇಕು. ನಮ್ಮ ಭಾಗ ನಾವು ಹಿಂದುಳಿದವರು ಅಂತ ಹೇಳ್ಕೊಂಡು ನಾವು ಭಿಕ್ಷೆ ಪಾತ್ರೆ ಹಿಡಿಯೋದು ಬಿಡಬೇಕು, ಹೋರಾಟ ಮಾಡ್ಲಿಕ್ಕೆ ಕಲಿಬೇಕು. ವೈಜ್ನಾಥ್ ಅವರು ತ್ರೀ ಸೆವೆಂಟಿ ಒನ್ ಬಗ್ಗೆ ಕೇವಲ ಹೋರಾಟ ಮಾಡಿಲ್ರಿ, ತಮ್ಮ ಕ್ಯಾಬಿನೆಟ್ ರ್ಯಾಂಕ್ದ ಮಂತ್ರಿ ಪದವನ್ನು ಬಿಟ್ಟರು. ಇವತ್ತಿನ ದಿವಸ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ಧರ್ಮಸಿಂಗ್ ಅವರಾಗಲಿ, ಅವ್ರ ಮುಂದೆ ಮಿನಿಸ್ಟರ್ ಇದ್ದಾಗ ಸ್ಯಾಂಕ್ಷನ್ ಮಾಡಿದ್ರು. ಆದರೆ ಮೊಟ್ಟ ಮೊದಲು ತನ್ನ ಮಂತ್ರಿ ಪದ ಬಿಟ್ಟವರು ವೈಜ್ನಾಥ್ ಪಾಟೀಲ್. ಅವ್ರಿಗೆ ಮರೀಲಿಕ್ಕಾಗೋದಿಲ್ಲ. ಅಂಥ ಹೋರಾಟಗಾರರು ತಮ್ಮ ಮಂತ್ರಿ ಪದ ಬಿಟ್ಟು ಮನೆಗೆ ಹೋದರು. ಆದರೆ ಇವತ್ತಿನ ದಿವಸ ಅವ್ರಿಗೆ ನೆನೆಸೋರಿಲ್ಲ. ಯಾರು ಸತ್ತದ ಮೇಲೆ ಇರ್ತಾರೋ ಅವರಿಂದ ಜೋಗಳು ಹಾಡೋರು ಭಾಳ ಜನ ಇರ್ತಾರೆ. ಇವತ್ತಿನ ದಿವಸ ನಮ್ಮ ಭಾಗದಲ್ಲಿ ಕರ್ನಾಟಕ ಬೆಳಿಬೇಕು, ಕನ್ನಡ ಬೆಳಿಬೇಕು, ಇದೆಲ್ಲ ನಾವು ಹೇಳ್ತೀವಿ. ಈಗ ನನ್ನ ನಡುವೆ ವೈದ್ಯನಾಥರು ಇವ್ರು ಹಿಂಗಾದ್ರೆ ಕೇಳಲ್ಲ ಅಂಥೇಳಿ ನಾವು ಪ್ರತ್ಯೇಕ ರಾಜ್ಯನೇ ಬೇಡ್ತೀವಿ ಅಂತ ಶುರು ಮಾಡಿದ್ರು. ಒಂದು ಮಾತು ಹೇಳ್ತೀನಿ, ನಮಗೆ ಪ್ರತ್ಯೇಕ ರಾಜ್ಯ ಬೇಕಾಗಿಲ್ಲ. ಸಂಯುಕ್ತ ಕರ್ನಾಟಕ ಸಲುವಾಗಿ ಹೋರಾಟ ಮಾಡಿದ ಭಾಗ. ನಾವು ಪ್ರತ್ಯೇಕ ರಾಜ್ಯ ಯಾಕೆ ಕೇಳಿದ್ರು? ನೀವು ನಮಗೆ ಕೇಳ್ತಾನೇ ಇಲ್ಲ, ನಿಮ್ಮಲ್ಲಿ ಇದು ಉಪಯೋಗ ಏನು ಅಂತ ಕೇಳಿದ್ರೆ ವಿನ ಅವರು ಕರ್ನಾಟಕದ ವಿರೋಧ ಸಲುವಾಗಿ ಕೇಳಿಲ್ಲ. ಈ ಮಾತನ್ನು ತಾವು ನೆನಪಿಟ್ಕೊಳ್ಬೇಕು. ಕರ್ನಾಟಕದ ಹೋರಾಟಗಾರರು ಈಗ ಇವರು ಅನೇಕ ಜನರಿಗೆ ಸತ್ಕಾರ ಮಾಡಿದ್ರು, ಸನ್ಮಾನ ಮಾಡಿದ್ರು. ಇದ್ರ ಬಗ್ಗೆ ಹೇಳಬೇಕಾದ್ರೆ ಬೇಕಾದಷ್ಟಿದೆ, ತಮಗೆಲ್ಲ ಟೈಮ್ ಆಗ್ಯದ. ಆದರೆ ಒಂದು ನೆನಪಿಡ್ರಿ, ಕನ್ನಡ ಬಗ್ಗೆ ಜಾಗೃತರಾಗಬೇಕು. ನಾವು ಜಾಗೃತ ಆಗಿಲ್ಲ ಅಂದ್ರೆ ಯಾರೂ ಮಾಡಲ್ಲ. ಮತ್ತೊಂದು ನಾಚಿಕೆಗೇಡಿತನ ಸಂಗತಿ ತಮ್ಮ ಎದುರಿಗೆ ಹೇಳ್ತೀನಿ. ನಮ್ಮದು ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ನು ಇದ್ದಾರೆ, ಅವರು ಹೈಕೋರ್ಟ್ ಪತ್ರನೂ ಬರ್ದಾರೆ. ಆದರೂ ಸಹಿತ ಕೋರ್ಟ್ನಲ್ಲಿ, ನ್ಯಾಯಾಲಯದಲ್ಲಿ ಕರ್ನ ಈ ಹೈದರಾಬಾದ್ ಕರ್ನಾಟಕ ಏನು ಇವತ್ತಿನ ಕಲ್ಯಾಣ ಕರ್ನಾಟಕದ ಯಾವುದೇ ಕೋರ್ಟ್ನಲ್ಲಿ ಧ್ವಜಾರೋಹಣ ಆಗಿಲ್ಲ. ಇದರಂಥ ನಾಚಿಕೆಗೇಡಿತನ ಮತ್ತೊಂದು ಯಾವುದೂ ಇಲ್ಲ. ಯಾಕಂದರೆ ನಾವು ಗುಲಾಮರಾಗಿದ್ದಾಗ ಈ ನ್ಯಾಯಾಧೀಶರು ಗುಲಾಮರಿದ್ದರು, ನಿಜಾಮನ ಆಡಳಿತದಲ್ಲಿದ್ದರು. ನಾವು ಸ್ವತಂತ್ರ ಆದಾಗ ಅವರು ಸ್ವತಂತ್ರ ಆದರು, ಸ್ವತಂತ್ರ ಜಡ್ಜಸ್ ಆದರು. ಆದರೂ ಸಹಿತ ಅವ್ರು ಮರ್ತಾರೆ. ಯಾಕಂತಂದರೆ ಅವರು ಬೆಂಗಳೂರದಾಗ ಇರ್ತಾರೆ. ಬೆಂಗಳೂರು ನಲ್ವತ್ತೇಳರದಾಗೆ ಸ್ವಾತಂತ್ರ್ಯ ಆಯಿತು, ಅವ್ರಿಗೆ ಇಲ್ಲಿನ ಗಾಳಿನೇ ಗೊತ್ತಿರಲ್ಲ. ಅದರ ಸಲುವಾಗಿ ನಾನು ಈ ವೇದಿಕೆ ಮುಖಾಂತರ ಬೇಡಿಕೆ ಇಡ್ತೀನಿ, ನಾವು ಯಾರಾದರೂ ತಪ್ಪು ಮಾಡಿದ್ರು ಕೋರ್ಟಿಗೆ ಹೋಗ್ತೀವಿ, ಕೋರ್ಟಿನವರೇ ತಪ್ಪು ಮಾಡಿದ್ರೆ ಎಲ್ಲಿಗೆ ಹೋಗಬೇಕು?
ಈ ವಿಚಾರವನ್ನು ನಾವು ಮಾಡಬೇಕು. ಈಗ ಮುಂದೆ ಬರೋ ದಿನದೊಳಗಾಗಿ ಹೈಕೋರ್ಟ್ದಿಂದ ಆ ರೀತಿ ಆದೇಶ ಬಂದಿಲ್ಲ ಅಂದ್ರೆ ನಮ್ಮ ಕನ್ನಡ ಸಂಘದವ್ರು ಏನಿದ್ದಾರೆ ಅವ್ರು ತಯಾರಾಗಬೇಕು, ಅದರ ಸಲುವಾಗಿ ಹೋರಾಟ ಮಾಡಬೇಕು. ಯಾಕಂದರೆ ಯಾವತ್ತಿನ ದಿವಸ ನಾವು ವಿಮೋಚನೆ ಆಯಿತು ಆವತ್ತಿನ ದಿವಸ ಧ್ವಜಾರೋಹಣ ಇಲ್ಲ. ಮತ್ತೊಂದು ದೊಡ್ಡ ತಪ್ಪು ನಮ್ಮ ಸರ್ಕಾರ ಮಾಡ್ತು. ಏನಂದರೆ ಈ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಅಂತ ಮಾಡಿದ್ರು. ಚಿದ್ರಿಯವರು ಗೊತ್ತಿರಬೇಕು, ದೊಡ್ಡ ದೊಡ್ಡ ಬೋರ್ಡ್ ಬರ್ತರು. ಧ್ವಜಾರೋಹಣ ಆದ ಕೂಡಲೇ ಈಶ್ವರ್ ಖಂಡ್ರೆ ಅವ್ರು ಬಂದಾಗ ನಾನು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದೆ, ಮೈಸೂರು ಉತ್ಸವ ಹಂಪಿ ಉತ್ಸವ ಆಗ್ತದ, ಅದರಂತೆ ಇದೊಂದು ಉತ್ಸವ ಆಯ್ತೇನ್ರಿ ಅಂತ ಕೇಳಿದೆ. ಉತ್ಸವ ಬೇರೆ, ಸ್ವಾತಂತ್ರ್ಯೋತ್ಸವ ಬೇರೆ. ನಾವು ಹದಿನೇಳನೇ ತಾರೀಕು ಸ್ವ ಉತ್ಸವ ಸಲುವಾಗಿ ಆಗಿದ್ದಲ್ಲ, ಹೋರಾಟದಿಂದ ಸ್ವತಂತ್ರ ಆಗಿದ್ದೀವಿ. ಸರ್ಕಾರದವರೇ ಅದಕ್ಕೆ ಉತ್ಸವ ಅಂತ ಬರೆದ್ರೆ ಹೆಂಗೆ? ಇಲ್ರಿ, ನನ್ನ ಭಾಷಣದಲ್ಲಿ ವಿಮೋಚನಾ ದಿನ ಅಂತ ಹೇಳ್ದೆ, ಭಾಷಣದಲ್ಲಿ ಹೇಳಿದ್ರಿ, ಬೋರ್ಡ್ಗಳು ಹಿಂದೆ ಬರ್ದಿದ್ದ ಬ್ಯಾನರು ಅದರಲ್ಲೆಲ್ಲ ಉತ್ಸವ ಅಂತ ಐತಿ. ಅದ್ರ ಸಲುವಾಗಿ ನೀವು ಹೋರಾಟ ಮಾಡಬೇಕಾಗ್ಯದ, ಕನ್ನಡ ಸೇನೆ ಅವರು ಧ್ವನಿ ಎತ್ತಬೇಕಾಗ್ಯದ, ಬೇಗನೆ ಸರ್ಕ್ಯುಲರ್ ಚೇಂಜ್ ಆಗಬೇಕು. ಇದು ಹದಿನೇಳನೇ ತಾರೀಕು ನಮ್ಮ ವಿಮೋಚನಾ ದಿನ, ಸ್ವತಂತ್ರ ದಿನಾಚರಣೆ ಆಗಬೇಕು. ಅದಲ್ಲದೆ ನಮ್ಮ ಕಲ್ಯಾಣ ಕರ್ನಾಟಕದಾಗ ಎಷ್ಟು ಕೋರ್ಟ್ಗಳು ಬರ್ತಾವೆ, ಹೈಕೋರ್ಟ್ ಶಾಖೆನೂ ಅವ, ಅವು ಎಲ್ಲ ಅಲ್ಲಿ ಧ್ವಜಾರೋಹಣ ಆಗಬೇಕು. ಇಲ್ಲದೇ ಇದ್ದರೆ ನಾವು ಹದಿನೇಳು ಹದಿನೈದನೇ ಆಗಸ್ಟ್ಗೆ ಧ್ವಜಾರೋಹಣ ಮಾಡಬಾರ್ದಾಯ್ತದೆ ಈ ಭಾಗದವ್ರು. ನಾವು ಆವತ್ತಿನ ಸ್ವತಂತ್ರ ಆಗಿಲ್ಲ. ಆದರೆ ಈ ಭಾಗದ ಜನರು ದೊಡ್ಡ ಮನಸ್ಸು ನೋಡ್ರಿ, ನಮ್ಮ ರಾಷ್ಟ್ರಕ್ಕೆ ಸ್ವತಂತ್ರ ಸಿಕ್ಕದ ಅಂತೇಳಿ ನಾವು ಅವತ್ತು ಜೆಂಡಾ ಹಿಡ್ಕೊಂಡು ಕುಣಿತೀವಿ, ಬ ರಾಷ್ಟ್ರಧ್ವಜ ಹಿಡ್ಕೊಂಡು. ಆದರೆ ನಾವು ಸ್ವತಂತ್ರ ಆಗಿದ್ದ ದಿವಸ ಇವ್ರಿಗೆ ನೆನಪು ಬರೋದಿಲ್ಲ. ಮುಖ್ಯಮಂತ್ರಿಯವರು ಕಲಬುರ್ಗಿಗೆ ಬಂದು ಧ್ವಜ ಹಾರಿಸಿ ಹೋಗ್ತಾರೆ, ಆದರೆ ಒಂದು ಸರ್ಕ್ಯುಲರ್ ಬರಬೇಕು. ಇದು ಕಡ್ಡಾಯವಾಗಿ ಹದಿನೈದನೇ ಆಗಸ್ಟ್ ಇಪ್ಪತ್ತಾರು ಜನವರಿ ಯಾವ ಮಾದರಿಯಲ್ಲಿ ಆಗ್ತದೋ ಅದೇ ಮಾದರಿಯಲ್ಲಿ ಆಗಬೇಕು. ಕರ್ನಾಟಕದ ಭಾಗದಾಗಿರ್ತಕ್ಕಂಥ, ಕಲ್ಯಾಣ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಯಾವುದೇ ಕಚೇರಿಯಲ್ಲಿ, ಅದು ಕೋರ್ಟ್ ಇರಲಿ, ಯಾವುದೇ ಆಫೀಸ್ ಇರಲಿ, ಪಂಚಾಯತ್ ಇರಲಿ, ಯಾವುದೇ ಇರಲಿ, ಅಲ್ಲಿ ಧ್ವಜಾರೋಹಣ ಆಗಿಲ್ಲ ಅಂದರೆ ಅದು ರಾಷ್ಟ್ರದ ಅಪಮಾನ ಅಂತ ಗಣನೆಗೆ ಬರಬೇಕು. ಆ ರೀತಿಯಿಂದ ಸರ್ಕಾರ ನಿರ್ಣಯ ತಗೋಬೇಕು. ಸರ್ಕಾರದವರು ನಿದ್ದೆಗೆಡಿಸಲು ಹೋದರೆ ನಾವು ಕರ್ನಾಟಕ ಹೋರಾಟಗಾರರು ಮುಂದೆ ಬರಬೇಕು. ಇವರು ಹೋರಾಟ ಮಾಡ್ತಾ ಇದ್ದರೆ ಆ ಹೋರಾಟಕ್ಕೆ ನಂದು ಸಂಪೂರ್ಣ ಬೆಂಬಲ ಇರ್ತದೆ. ಇನ್ನೂ ಬೇಕಾದಷ್ಟಿದೆ, ತಮ್ಮ ಟೈಮ್ ಬಂದಾಗ ನಾವು ಮಾತಾಡೋಣ. ನಮಗೆ ಮೈಕ್ ಸಿಕ್ತಂದ್ರೆ ಮಾತಾಡೋದ್ರಿಂದ ಕಡಿಮೆ ಆಗಲ್ಲ. ಅದು ಜನರಿಗೆ ಹಸುವಾಗ್ಯದ ಬದ್ವಿ ನೆನಪು ಹೋಗ್ತದೆ. ಆದರೆ ಈ ಮಾತು ನಿಮ್ಗೆ ಹೇಳಬೇಕಾಗಿತ್ತು, ಅದು ಟೈಮ್ ತೊಗೊಂಡೆ, ಕ್ಷಮಿಸಬೇಕು. ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ವಂದೇ ಮಾತರಂ. ಜೈ ಕರ್ನಾಟಕ.